ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ನವೆಂಬರ್ 10ರಂದು ಭಾರತದಲ್ಲಿ ನಡೆದ ಅತೀವ ದುರಂತವು ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ಪಾಕಿಸ್ತಾನದ ನಿರಂತರ ಉದ್ದಟತನವನ್ನು ಮತ್ತೆ ಮತ್ತೆ ಒತ್ತಿ ಒತ್ತಿ ತೋರಿಸುತ್ತಿದೆ. ಕೆಂಪುಕೋಟೆಯ ಬಳಿ ಸಂಭವಿಸಿದ ಕಾರು ಸ್ಫೋಟ, 14 ಜನರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಿದ್ದರು. ಈ ದುರಂತವು ಕೇವಲ ಒಂದು ಘಟನೆಯಲ್ಲ, ಇದು ಭಾರತೀಯ ಭದ್ರತೆ, ಪಾಕಿಸ್ತಾನದ ನೆರವು ಮತ್ತು ಗಡಿಯಾಚೆ ಭಯೋತ್ಪಾದನೆಯ ಕುರಿತಾಗಿ ಮಹತ್ವದ ಸಂದೇಶವನ್ನು ಹೊತ್ತು ಬಂದಿದೆ. ಸ್ನೇಹಿತರೆ, ಇಂದು ನಾವು ಇದರ ಪರಿಣಾಮ, ಹಿನ್ನೆಲೆ, ಭದ್ರತೆಯ ಆಯಾಮಗಳು ಮತ್ತು ಭವಿಷ್ಯದ ಪರಿಣಾಮಗಳ ದೃಷ್ಟಿಕೋನದಿಂದ ವಿಶ್ಲೇಷಿಸುತ್ತಾ ಚರ್ಚಿಸೋಣ. ಇಸ್ಲಾಮಾಬಾದ್ನ ಪ್ರಮುಖ ನಾಯಕ ಚೌಧರಿ ಅನ್ವರ್ ಉಲ್ ಹಕ್ ಒಂದು ವಿಡಿಯೋ ಮೂಲಕ ಹೇಳಿಕೆಯನ್ನು ನೀಡಿದ್ದು ಅದು ವೈರಲ್ ಆಗಿದೆ. ಇದು ಎಚ್ಚರಿಕೆಯನ್ನು ಹುಟ್ಟುಹಾಕುತ್ತಿದೆ. ಯಾರು ಈ ಚೌಧರಿ ಅನ್ವರ್ ಉಲ್ ಹಕ್? ಇವನು ಪಾಕಿಸ್ತಾನದ ಆಜಾದ್ ಜಮ್ಮು ಮತ್ತು ಕಾಶ್ಮೀರದ ಪ್ರಾಂತ್ಯದ ಪ್ರಮುಖ ರಾಜಕಾರಣಿಯಾಗಿದ್ದಾನೆ. ಇವನು ಎಜೆಕೆ ಲೆಜಿಸ್ಲೇಟಿವ್ ಅಸೆಂಬ್ಲಿಯ ಸದಸ್ಯನೂ ಆಗಿದ್ದಾನೆ. 2023ರ ಏಪ್ರಿಲ್ 20ರಂದು ಅವನಿಗೆ 15ನೇ ಎಜೆಕೆ ಪ್ರಧಾನಿಯಾಗಿ ಪ್ರಮಾಣ ವಚನ ತೆಗೆದುಕೊಂಡಿದ್ದನು. ಆದರೆ 2025 ನವೆಂಬರ್ 17ರಂದು ಅವನ ವಿರುದ್ಧ ಅಸೆಂಬ್ಲಿಯಲ್ಲಿ ನೋ ಕಾನ್ಫಿಡೆನ್ಸ್ ನಡೆದು ಅವನನ್ನು ಅಧಿಕಾರದಿಂದ ಹೊರಹಾಕಲಾಗಿತ್ತು. ಆರಂಭದಲ್ಲಿ ಅವನು ಪಿಟಿಐ ಪಕ್ಷದ ಸದಸ್ಯರಾಗಿದ್ದನು. 2023ರಲ್ಲಿ ಅವನು ಪಿಟಿಐನಿಂದ ಹೊರನಡೆದು ಫಾರ್ವರ್ಡ್ ಬ್ಲಾಕ್ ರೂಪಿಸಿಕೊಂಡಿದ್ದ. ಪಕ್ಷ ಬದಲಾವಣೆ ಮತ್ತು ಸಮ್ಮಿಲನದ ತಂತ್ರಗಳ ಮೂಲಕ ಅವನು ತನ್ನ ಪ್ರಾಧಿಕಾರವನ್ನು ಸಾಧಿಸಿದ್ದನು. ಸ್ನೇಹಿತರೆ, ಈಗ ವೈರಲ್ ಆಗಿರುವ ಅವನ ಹೇಳಿಕೆಯನ್ನು ನಾವು ನೋಡುವುದಾದರೆ, ಕೆಂಪುಕೋಟೆಯಿಂದ ಕಾಶ್ಮೀರದ ಕಾಡುಗಳವರೆಗೆ ನುಗ್ಗಿ ಭಾರತೀಯರನ್ನು ಹೊಡೆದಿದ್ದೇವೆ. ಅಲ್ಲಾಹುವಿನ ಆಶೀರ್ವಾದದಿಂದ ನಾವು ಇದನ್ನು ಮಾಡಿದ್ದೇವೆ. ಶವ ಎಣಿಸಲು ಭಾರತೀಯರಿಗೆ ಇನ್ನೂ ಆಗಿಲ್ಲ. ಕೆಲವು ದಿನಗಳ ನಂತರ ಶಸ್ತ್ರಸಜ್ಜಿತರಾದ ವ್ಯಕ್ತಿಗಳು ದೆಹಲಿಗೆ ಪ್ರವೇಶಿಸಿದ್ದಾರೆ. ಆದರೆ ಎಲ್ಲ ಮೃತದೇಹಗಳನ್ನು ಎಣಿಸಲು ಸಾಧ್ಯವಾಗಿಲ್ಲ. ಈ ಹೇಳಿಕೆಯು ಪಾಕಿಸ್ತಾನದ ಮನಸ್ಥಿತಿಯ ಪ್ರಶ್ನೆಯನ್ನು ಹುಟ್ಟುಹಾಕುತ್ತಿದೆ. ಇದೆಂಥ ಧೈರ್ಯ ಅನ್ವರ್ ಉಲ್ ಹಕ್ಗೆ ಹೇಗೆ ಸಾಧ್ಯವಾಗುತ್ತದೆ? ಪಾಕಿಸ್ತಾನವು ಇದರ ಹಿಂದೆ ಯಾವ ಹಂತದಲ್ಲಿ ನಿಂತಿರಬಹುದು ಎಂಬ ಪ್ರಶ್ನೆ ಎಲ್ಲರಿಗೂ ಕಾಡುತ್ತಿದೆ. ಅನ್ವರ್ ಉಲ್ ಹಕ್ನ ಹೇಳಿಕೆಯಲ್ಲಿ ಪಾಕಿಸ್ತಾನದ ಭಯೋತ್ಪಾದಕ ಗುಂಪುಗಳು ನೇರವಾಗಿ ಗಡಿಯಾಚೆ ಹೋಗಿ ದಾಳಿ ನಡೆಸುತ್ತಿರುವುದು ಎಂದು ಅವನು ಸ್ಪಷ್ಟಪಡಿಸಿದ್ದಾನೆ. ಇದು ಒಂದು ಭಯೋತ್ಪಾದಕ ಪ್ರವರ್ತನೆಯನ್ನು ಮಾತ್ರ ಅಲ್ಲ, ಒಂದು ರಾಜಕೀಯ ಹೀನತೆಯ ನಿಲುವಿನ ಸಂಕೇತವಾಗಿದೆ. ಕೆಂಪುಕೋಟೆಯ ಬಳಿ ಸಂಭವಿಸಿದ ಕಾರು ಸ್ಫೋಟ ಐತಿಹಾಸಿಕ ಸ್ಥಳದಲ್ಲಿ ಸಂಭವಿಸಿದ್ದು 14 ಜನರು ಮೃತಪಟ್ಟಿದ್ದಾರೆ. ಈ ದಾಳಿ ಪಾಕಿಸ್ತಾನದ ನಿರಂತರ ಭಯೋತ್ಪಾದಕ ಸಂಘಟನೆಯಾದ ಜೈಷ್ ಇ ಮೊಹಮ್ಮದ್ JEM ಅವರ ಮಾಸ್ಟರ್ ಮೈಂಡ್ ಡಾಕ್ಟರ್ ಉಮರ್ ಉನ್ ನಬಿಯ ಉದ್ದೇಶಪೂರ್ವಕವಾದ ಯೋಜನೆಯಾಗಿತ್ತು. ದಾಳಿಗೆ ಮುನ್ನ ಫರೀದಾಬಾದ್ನಲ್ಲಿ ವೈಟ್ ಕಾಲರ್ ಭಯೋತ್ಪಾದಕ ಮಾಡ್ಯೂಲ್ ಕಂಡುಬಂದಿತ್ತು. ಇದು ಸೂಚಿಸುತ್ತದೆ ಪಾಕಿಸ್ತಾನ ಮತ್ತು ಅದರ ಸಹಾಯದಿಂದ ಭಯೋತ್ಪಾದಕ ಸಂಘಟನೆಗಳು ಮಾದರಿ ಯೋಜನೆ, ತಂತ್ರಜ್ಞಾನ ಮತ್ತು ವ್ಯವಸ್ಥಿತ ದಾಳಿಗಳಲ್ಲಿ ನಿರಂತರವಾಗಿ ತೊಡಗಿವೆ ಎಂದು. ಇನ್ನು ಅನ್ವರ್ ಉಲ್ ಹಕ್ ತನ್ನ ಹೇಳಿಕೆಯಲ್ಲಿ ಕಾಶ್ಮೀರದ ಅರಣ್ಯಗಳನ್ನು ಉಲ್ಲೇಖಿಸಿದ್ದಾನೆ. ಇದು ಏಪ್ರಿಲ್ನಲ್ಲಿ ನಡೆದ ಪೆಹಲ್ಗಾಮ್ನ ಬೈಸರಾನ್ ಕಣಿವೆಯಲ್ಲಿ ಸಂಭವಿಸಿದ ದಾಳಿಗೆ ಸಂಬಂಧಪಟ್ಟಿದೆ. ಅಲ್ಲಿ ಭಯೋತ್ಪಾದಕರು ಪ್ರವಾಸಿಗರ ಮೇಲೆ ಗುಂಡು ಹಾರಿಸಿ 26 ಜನರನ್ನು ಬಲಿ ಪಡೆದಿದ್ದರು. ಈ ಘಟನೆ ಕೆಂಪುಕೋಟೆಯ ದಾಳಿಯ ಮೇಲೆ ಸೂಚನೆ ಎಂಬಂತೆ ಪರಿಗಣಿಸಲಾಗುತ್ತಿದೆ. ಪಾಕಿಸ್ತಾನದ ಮುಖಂಡರು ತಮ್ಮ ಅಂತಾರಾಷ್ಟ್ರೀಯ ಘೋಷಣೆಗಳಲ್ಲಿ ಧೈರ್ಯವಂತರು. ಈ ಧೈರ್ಯವು ಸ್ಥಳೀಯ ದಾಳಿಗಳ ಮೂಲಕ ನಿರಂತರವಾಗಿ ಪ್ರದರ್ಶನವಾಗುತ್ತಿದೆ. ಸ್ನೇಹಿತರೆ, ಭಾರತವು ಈ ಪೆಹಲ್ಗಾಮ್ ದಾಳಿಗೆ ಸರಿಯಾದ ಪ್ರತ್ಯುತ್ತರವನ್ನೇ ಕೊಟ್ಟಿತ್ತು. ಅದು ಆಪರೇಷನ್ ಸಿಂಧೂರ್ನ ಹೆಸರಿನಲ್ಲಿ. ಭಾರತವು ಪಾಕಿಸ್ತಾನ ಮತ್ತು ಪಾಕಿಸ್ತಾನ ನಿಯಂತ್ರಿತ ಕಾಶ್ಮೀರದ ಒಳಗೆ ಮಿಸೈಲ್ ಮತ್ತು ಏರ್ ಸ್ಟ್ರೈಕ್ಗಳನ್ನು ನಡೆಸಿತ್ತು. ಈ ದಾಳಿಯಲ್ಲಿ ಜೈಷ್ ಇ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೈಬಾ ಸೇರಿದಂತೆ 9 ಉಗ್ರ ಶಿಬಿರಗಳನ್ನು ಹೊಡೆದು ಹಾಕಲಾಗಿತ್ತು ಹಾಗೂ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಪಾಕಿಸ್ತಾನಕ್ಕೆ ಅತೀವ ಮುಖಭಂಗವಾಗಿತ್ತು. ಅನ್ವರ್ ಉಲ್ ಹಕ್ ಭಾರತದ ಈ ದಿಟ್ಟ ಉತ್ತರಕ್ಕೆ ಭಯೋತ್ಪಾದಕರಿಂದ ದಾಳಿ ನಡೆಸುತ್ತಿರುವ ರೀತಿ ಹೇಳಿಕೆಯನ್ನು ನೀಡಿದ್ದಾನೆ. ಹಾಗೂ ಅನ್ವರ್ ಉಲ್ ಹಕ್ನ ಹೇಳಿಕೆ ಸ್ಪಷ್ಟವಾಗಿ ಧಾರ್ಮಿಕ ತತ್ವಗಳನ್ನು ಉಲ್ಲೇಖಿಸುತ್ತಿದೆ. ಅವನು ಅಲ್ಲಾಹುವಿನ ಆಶೀರ್ವಾದದಿಂದ ಎಂದು ಹೇಳಿಕೆ ನೀಡಿರುವುದು ಭಯೋತ್ಪಾದನೆಯನ್ನು ಧಾರ್ಮಿಕ ಪ್ರೇರಿತ ಪ್ರತಿಕ್ರಿಯೆ ಎಂದು ತೋರಿಸುತ್ತಿದೆ. ಇದು ಯುಗಗಳ ನಂತರ ಭಯೋತ್ಪಾದನಾ ಸಂಘಟನೆಗಳು ಧಾರ್ಮಿಕ ಧ್ವಜವನ್ನು ಬಳಸಿಕೊಂಡು ತಮ್ಮ ಉದ್ದೇಶಗಳನ್ನು ನ್ಯಾಯೋಚಿತಗೊಳಿಸುತ್ತಿದೆ ಎಂಬುದರ ಸಂಕೇತವಾಗಿದೆ. ಭಾರತ ಸರ್ಕಾರ ಇಸ್ಲಾಮಾಬಾದ್ನ ಈ ಹೇಳಿಕೆಯನ್ನು ತಿರಸ್ಕರಿಸಿದೆ. ಮುಖ್ಯವಾಗಿ ಭಾರತವು ಹೇಳಿದೆ, ಪಾಕಿಸ್ತಾನವು ತನ್ನ ಆರ್ಥಿಕ ಸಮಸ್ಯೆಗಳನ್ನು ಮರೆಮಾಡಲು ತನ್ನ ಗಡಿಯಾಚೆ ಭಯೋತ್ಪಾದಕರನ್ನು ಪ್ರೋತ್ಸಾಹಿಸುತ್ತಿರುವುದರಿಂದ ಗಮನವನ್ನು ಬೇರೆ ಕಡೆ ತಿರುಗಿಸಲು ಪ್ರಯತ್ನಿಸುತ್ತಿದೆ. ಬಲೂಚಿಸ್ತಾನದಲ್ಲೂ ಉಂಟಾದ ಅಶಾಂತಿಗೆ ಭಾರತವನ್ನು ಪದೇ ಪದೇ ದೂಷಿಸುತ್ತಿದೆ. ಇದರಿಂದ ಸ್ಪಷ್ಟವಾಗುವುದು ಭಾರತವು ಪಾಕಿಸ್ತಾನದ ರಾಜಕೀಯ ಪ್ರಚಾರ ಯುದ್ಧವನ್ನು ಗುರುತಿಸುತ್ತಿದೆ. ಬಲೂಚಿಸ್ತಾನದಲ್ಲಿ ಉಂಟಾದ ಅಶಾಂತಿ ಮತ್ತು ಗಡಿಯಾಚೆ ಭಯೋತ್ಪಾದನೆ ಭಾರತದ ಭದ್ರತೆ ಅಥವಾ ನೈತಿಕತೆಗೆ ವಿರುದ್ಧವಾದ ಪ್ರಯೋಗವಾಗಿದೆ. ಇಲ್ಲಿ ಗಮನಿಸಬೇಕಾದ ವಿಷಯವೆಂದರೆ ಪಾಕಿಸ್ತಾನ ಭಾರತಕ್ಕೆ ನೇರವಾಗಿ ಹೊಡೆಯಲು ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಭಯೋತ್ಪಾದನೆ ಒಂದು ಸಂಕೀರ್ಣ ವ್ಯವಸ್ಥೆಯ ಭಾಗವಾಗಿದೆ. ಇದು ತೋರಿಸುತ್ತಿದೆ ಗಡಿಯಾಚೆ ಪ್ರದೇಶಗಳು ಭಯೋತ್ಪಾದಕರಿಗೆ ತಂತ್ರಜ್ಞಾನದ ಪ್ರದೇಶ ಮತ್ತು ಪ್ರವಾಸಿಗರ ಸ್ಥಳಗಳೂ ಆಗಿವೆ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಕ್ರಿಯೆಗಳ ಪ್ರಭಾವವನ್ನು ಅದ್ಭುತ ರೀತಿಯಲ್ಲಿ ಮಾಪನ ಮಾಡುತ್ತಿವೆ. ಮೃತದೇಹದ ಎಣಿಕೆ ಮತ್ತು ಶವ ಎಣಿಸಲು ಸಾಧ್ಯವಾಗುತ್ತಿಲ್ಲ ಎಂಬ ಅನ್ವರ್ ಉಲ್ ಹಕ್ನ ಹೇಳಿಕೆಗಳು ಭಯೋತ್ಪಾದಕರ ಧೈರ್ಯ ಮತ್ತು ಸಾಮರ್ಥ್ಯವನ್ನು ತೋರಿಸುತ್ತಿವೆ. ಸ್ನೇಹಿತರೆ, ಭಾರತವು ತನಿಖಾ ಹಂತದಲ್ಲಿದೆ. ತನಿಖೆಗಳು ಮುಗಿದ ಮೇಲೆ ಇದಕ್ಕೆ ಪ್ರತ್ಯುತ್ತರ ನೀಡಲೇಬೇಕಾಗಿದೆ. ಭದ್ರತಾ ಆಯಾಮದಲ್ಲಿ ಈ ಘಟನೆಯು ಹಲವಾರು ವಿಷಯಗಳನ್ನು ಒತ್ತಿ ತೋರಿಸುತ್ತದೆ. ಪ್ರವಾಸಿ ಸ್ಥಳಗಳ ಭದ್ರತೆ ಮತ್ತು ಗ್ರಾಮೀಣ ಪ್ರದೇಶಗಳ ಮಾರ್ಗಗಳ ಮೇಲೆ ನಿಯಂತ್ರಣ, ನಿಗಾ ಅಗತ್ಯವಿದೆ. ಸ್ಥಳೀಯರು ಕೂಡ ಇದಕ್ಕೆ ಸಹಕರಿಸಬೇಕಾಗಿದೆ.
ಪಾಕಿಸ್ತಾನದಿಂದ ಉಗ್ರ ಸಂಘಟನೆಗಳ ಹೆಚ್ಚು ತಂತ್ರಜ್ಞಾನ ಪ್ರವೇಶವನ್ನು ತಡೆಯಲು ಡಿಜಿಟಲ್ ಮಾಹಿತಿ ಕೇಂದ್ರಗಳು ರೂಪುಗೊಳ್ಳಬೇಕಾಗಿದೆ. ಸ್ನೇಹಿತರೆ, ಇತಿಹಾಸ ನೋಡಿದರೆ ಪಾಕಿಸ್ತಾನವು ತನ್ನ ಆಂತರಿಕ ಆರ್ಥಿಕ ಸಮಸ್ಯೆಗಳನ್ನು ಮುಚ್ಚಲು ಭಾರತದ ವಿರುದ್ಧದ ನಿಲುವುಗಳನ್ನು ಬಳಸುತ್ತಿರುವುದು ಇದೇನು ಹೊಸದಲ್ಲ. 1947ರಿಂದ ಈಗಿನವರೆಗೆ ಗಡಿಯಾಚೆ ಭಯೋತ್ಪಾದನೆ ಮತ್ತು ಪಕ್ಕ ದೇಶದ ಮೇಲೆ ರಾಜಕೀಯ ತಂತ್ರಗಳ ಪಾಕಿಸ್ತಾನದ ಸಾಮಾನ್ಯ ರಾಜಕೀಯ ಹೋರಾಟದ ಭಾಗವೇ ಆಗಿ ಹೋಗಿದೆ. ಬಲೂಚಿಸ್ತಾನದ ಅಶಾಂತಿಯನ್ನು ಭಾರತದ ಮೇಲೆ ದೂರಲು ಬಳಸುವುದು, ಇಂಟರ್ನಲ್ ಮತ್ತು ಎಕ್ಸ್ಟರ್ನಲ್ ಪೊಲಿಟಿಕ್ನ ಮಿಶ್ರಣ ಇವೆಲ್ಲವೂ ಅದರದೇ ಭಾಗವಾಗಿದೆ. ಅನ್ವರ್ ಉಲ್ ಹಕ್ನ ಹೇಳಿಕೆ, ಕೆಂಪು ಕೋಟೆ ದಾಳಿ ಮತ್ತು ಪೆಹಲ್ಗಾಮ್ ಘಟನೆಯ ಭಯೋತ್ಪಾದನೆ, ರಾಜಕೀಯ ಪ್ರಚಾರ, ಧಾರ್ಮಿಕ ಪ್ರೇರಣೆ ಮತ್ತು ಗಡಿಯಾಚೆಯ ಭದ್ರತೆ ಎಂಬ ಅಂಶಗಳನ್ನು ತೋರಿಸುತ್ತಿದೆ. ನಾವು ಇಲ್ಲಿ ನೋಡಬಹುದು ಭಯೋತ್ಪಾದಕರು ಆಶ್ರಯ, ತಂತ್ರಜ್ಞಾನ ಮತ್ತು ಧೈರ್ಯಗಳನ್ನು ಹೇಗೆ ಬಳಸುತ್ತಿದ್ದಾರೆ. ಭಾರತವು ತಕ್ಷಣದ ಕ್ರಮ, ತಂತ್ರಜ್ಞಾನ ಅಭಿವೃದ್ಧಿ ಮತ್ತು ಅಂತಾರಾಷ್ಟ್ರೀಯ ಒತ್ತಡದ ಮೂಲಕ ತನ್ನ ಭದ್ರತೆಯನ್ನು ಮೆರೆಯಬೇಕಾಗಿದೆ. ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ನಾವು ಗಮನಿಸಬೇಕಾಗಿರುವುದು, ದಾಳಿಗಳನ್ನು ನಾವು ಇನ್ನೂ ಭೀಕರವಾಗಿ ಹೇಳಿಕೆಗಳ ಮೂಲಕದಲ್ಲಿ ತೋರಿಸಬಹುದು. ಆದರೆ ಸ್ನೇಹಿತರೆ, ಪ್ರತಿ ದಾಳಿ ಹಾಗೂ ಪ್ರತಿ ಹೇಳಿಕೆಗೂ ಪ್ರತಿಕ್ರಿಯೆಗಳು ಇದ್ದೇ ಇರುತ್ತವೆ. ನಾವು ಕಾದು ಅವರಿಗೆ ಉತ್ತರ ನೀಡಬೇಕು ಅಷ್ಟೇ. ಭಾರತವು ತನ್ನ ಭದ್ರತೆಯನ್ನು ಈಗಾಗಲೇ ಹೆಚ್ಚು ಬಲಪಡಿಸಿಕೊಂಡಿದೆ. ಆದರೆ ಪಾಕಿಸ್ತಾನವು ಭಾರತದ ಒಳಗಿನ ಶತ್ರುಗಳಿಂದ ಭಯೋತ್ಪಾದನಾ ಪ್ರಯತ್ನಗಳನ್ನು ಮತ್ತಷ್ಟು ಹೆಚ್ಚಿಸಬಹುದು. ನಾವು ಈ ಘಟನೆಗಳಿಂದ ತಿಳಿಯಬೇಕಾದದ್ದು ಧೈರ್ಯ, ತಂತ್ರಜ್ಞಾನ ಮತ್ತು ಜಾಗೃತಿ ಸಂಯೋಜನೆ ಮಾತ್ರ ಭದ್ರತೆಯನ್ನು ಸ್ಥಿರವಾಗಿಸಬಹುದು ಎಂದು. ಸ್ನೇಹಿತರೆ, ಈ ಮೂರು ಬಿಟ್ಟ ಪಾಕಿಸ್ತಾನದವರ ಹೇಳಿಕೆಗಳ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.